ಫೆಬ್ರವರಿ ಎಂಟನೇ ತಾರೀಕು ಎರಡ್ ಸಾವಿರದ ಆರನೇ ಇಸವಿಯಲ್ಲಿ ಟಿ.ನರಸೀಪುರ ತಾಲೂಕಿನ ಹುನುಗನಹಳ್ಳಿ ಗ್ರಾಮದ ನಿಂಗಮ್ಮ ಎಂಬುವವರಿಗೆ ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಅಪಘಾತವಾಗಿ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಎರಡ್ ಸಾವಿರದ ಹನ್ನೊಂದರ ಇಸವಿಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಸಂಬಂಧ ಟಿ.ನರಸೀಪುರ ಕೋರ್ಟ್ನಲ್ಲಿ ಕೇಸ್ ದಾಖಲು ಮಾಡಿ ಸರಿಸುಮಾರು ಹತ್ತೊಂಬತ್ತು ವರ್ಷಗಳಾಗಿದ್ದು, ನಮ್ಮ ವಕೀಲರು ಈಗ ಎಪ್ಪತ್ತೈದು ಸಾವಿರ ರೂಪಾಯಿಗಳ ಪರಿಹಾರ ಹಣವನ್ನ ತೆಗೆದುಕೊಳ್ಳಲು ತಿಳಿಸಿರುತ್ತಾರೆ. ಇಷ್ಟು ವರ್ಷ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಿ ಹೋರಾಟ ಮಾಡಿದ್ದು ಕೇವಲ ಎಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಮಾತ್ರವಾ ಅಂತ ಪ್ರಶ್ನಿಸಿ, ಇಷ್ಟು ವರ್ಷದಲ್ಲಿ ಮಡದಿಯನ್ನ ಕಳೆದುಕೊಂಡ ನಾನು ಹಾಗೂ ತನ್ನ ತಾಯಿಯನ್ನ ಕಳೆದುಕೊಂಡು ಆ ತಾಯಿಯ ಪ್ರೀತಿ ಮಮತೆಯಿಂದ ವಂಚಿತರಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿರುವ ನಮಗೆ ನ್ಯಾಯಾಲಯ ನ್ಯಾಯ ಕೊಡಿಸಬೇಕು ಅಂತ ಮೃತ ಮಹಿಳೆಯ ಪತಿ ನಿಂಗೇಗೌಡರು ಕಣ್ಣೀರು ಹಾಕಿದ್ದಾರೆ. ಈ ಸಂಬಂಧ ಪಟ್ಟಣದ ಸರ್ಕಾರಿ ಅತಿಥಿ ಗೃಹದಲ್ಲಿ ಮೃತ ಮಹಿಳೆಯ ಪತಿ, ಮಗ ಹಾಗೂ ಗ್ರಾಮಸ್ಥರು ಸುದ್ದಿಗೋಷ್ಠಿ ನಡೆಸಿ ಕೇಸ್ನನ್ನ ನಡೆಸ್ತಾ ಇರುವ ವಕೀಲರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದ ಹತ್ತೊಂಬತ್ತು ವರ್ಷಗಳಲ್ಲಿ ಕೇಸ್ಗಾಗಿ ಒಂದು ಎಕರೆ ಮೂರು ಗುಂಟೆ ಜಮೀನನ್ನ ಮಾರಾಟ ಮಾಡಿ ಲಕ್ಷಾಂತರ ಹಣವನ್ನ ಕಳೆದುಕೊಂಡಿರುವ ನಮಗೆ ನ್ಯಾಯ ಕಲ್ಪಿಸಿಕೊಡಬೇಕು ಅಂತ ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದಾರೆ.
ನನ್ನ ಹೆಸರು ನಿಂಗೇಗೌಡ ಸರ್, ಉಣ್ಣಿನಹಳ್ಳಿಯವರು ನಾವು. ಮಂಡ್ಯದಲ್ಲಿ ನಮ್ಮ ಹೆಂಗಸರು ಯಾರೋ ಪಕ್ಕ ಪಕ್ಕದ ಜನ ಏನೋ ಎಡವಟ್ಟಾಗೋಗಿತ್ತಲ್ಲ, ನೋಡೋಕೆ ಹೋಗಿದ್ರು, ಆಕ್ಸಿಡೆಂಟ್ ಆಗೋಯಿತು. ಅಲ್ಲಿಂದ ಮಂಡ್ಯದ ಶಾಪಲ್ಲಿ ಆಗಲ್ಲ ಅಂದ್ಬಿಟ್ಟು ಮೈಸೂರಿಗೆ ಕಳಿಸಿದ್ರು. ಜೆ ಸಿ ಸಿಲಿ ಅಡ್ಮಿಟ್ ಮಾಡಿದ್ನು. ಎಲ್ಲ ಆದಮೇಲೆ ಬಿಲ್ಲು ಗಿಲ್ಲು ಎಲ್ಲ ರೆಡಿ ಆದಮೇಲೆ ನನ್ನ ಸಡ್ಕ್ ಬಂದ ಒಬ್ಬ, ಎಲ್ಲಿ ಈ ಕೊಪ್ಪಳವ.
ನಮ್ಮೂರು ಉಣಂಗಳ್ಳಿ. ನಮ್ಮ ತಾಯಿ ಒಂಬಮ್ಮ ಅನ್ನೋರು ಆ ಮಂಡ್ಯದಲ್ಲಿ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗಿತ್ತು ಸರ್. ಅದು ಬಸಪ್ಪನವ್ರಿಗೆ ಕೇಸ್ ಕೊಟ್ಟಿದ್ವು. ಹದಿನಾ ಹದಿನೆಂಟು ವರ್ಷ ಆಗದ ಸರ್, ಅವ್ರು ಏನು ನಮ್ಗೆ ತೀರ್ಮಾನ ಕೊಟ್ಟಿಲ್ಲ. ಈಗ ಆಗ ಈಗ ಆಗ ಅಂತ ಹೇಳ್ತಾವ್ರೆ. ಈಗ ನಮ್ಗೆ ಸ್ಯಾಂಕ್ಷನ್ ಸ್ಯಾಂಕ್ಷನ್ ಆಗದ ಬನ್ನಿ ಅಂತ ಹೇಳಿದ್ರು. ಎಷ್ಟಾಗಿದ್ದು ಅಂದರೆ ಬರೀ ಎಪ್ಪತ್ತೈದು ಸಾವಿರ ಆಗತ್ತೆ, ತಗಾರ ತಗೊಳ್ಳಿ, ತಗದ ಹೋಗಿ. ಅಂದ್ರೆ ನಮ್ಮ ಮಾಧ್ಯಮದವ್ರು ತಿಳಿಸ್ತೀವಿ ಅಂದ್ರೆ ತಿಳಿಸ್ಕೋಗಿ, ಏನು ಮಾಡ್ಕೊಂಡ್ರೆ ನಾನು ನೋಡ್ತೀನಿ ಅಂತ ಅಂತ ಅಂದವ್ರೆ ಸರ್. ಅದು ಅದಕ್ಕೆ ಮಾಧ್ಯಮದವ್ರು ಬಂದು ತಿಳಿಸ್ತಾ ಇರೋದು ಏನಪ್ಪ ಅಂದ್ರೆ ನಮ್ಗೆ ನ್ಯಾಯ ದೊರಕಿಸ್ಕೊಡಿ ನೀವು ಅಂತ ತಿಳಿಸ್ತೀವಿ ಸರ್ ನಾವು ಅಷ್ಟೇ.
ನಾವು ಬಂದು ಉಣಗಳಿ ಗ್ರಾಮ, ಟಿ.ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಇವರು ಎರಡು ಸಾವಿರದ ಆರನೇ ಆರನೇ ಇಸ್ವಿಯಲ್ಲಿ ಮಂಡ್ಯದಲ್ಲಿ ಇವ್ರ ತಾಯಿ ಯಾರನ್ನೋ ಒಬ್ಬರು ಹಾಸ್ಪಿಟಲ್ ನೋಡೋಕೆ ಹೋಗೋ ನೋಡೋಕೆ ಹೋಗ್ಬೇಕಾದ್ರೆ ಆ ಕಡೆಯಲ್ಲಿ ಬರಬೇಕಾದ್ರೆ ತ್ರಿಬಲ್ ರೈಡಿಂಗಲ್ಲಿ ಒಬ್ಬ ಬಂದು ಇವ್ರಿಗೆ ಇವ್ರ ತಾಯಿಗೆ ಹೊಡೆದು ಅಲ್ಲಿ ಕಂಪ್ಲೇಂಟ್ ಆಗಿದೆ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಕಂಪ್ಲೇಂಟ್ ಆಗಿರೋದ್ರಿಂದ ಅದು ಬಂದು ಮೈಸೂರಿಗೆ ಕೋರ್ಟ್ ಇದಕ್ಕೆ ಹೋಗಿದೆ, ಲಾಯರ್ಗೆ ಹೋಗಿದೆ. ಲಾಯರಿಂದ ಹೋಗಿ ಸುಮಾರು ನರಸೀಪುರದಲ್ಲಿ ಸುಮಾರು ಕೇಸ್ ನಡೀತಾ ಇದೆ. ಆ ಲಾಯರ್ ಏನು ಮಾಡ್ತಾರೆ, ಹದಿನೈ ಹದಿನೆಂಟಿಂದ ಇಪ್ಪತ್ತು ವರ್ಷದ ಗಂಟನೂ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರು ಹೋದಾಗೆಲ್ಲ ಮಾಮೂಲಿ ಫೀಸ್ ಇಸ್ಕೊಳ್ಳೋದು, ಇದು ಮಾಡೋದು, ಇಲ್ಲಿ ಗಂಟ ಏನು ವರ್ತಮಾನ ಕೊಟ್ಟಿಲ್ಲ ಇವ್ರಿಗೆ. ಈಗ ಲಾಸ್ಟ್ ಟೈಮ್ ನಾವು ಒಂದು ವೀಕಲ್ಲಿ ಹೋಗಿದಾಗ ಎಪ್ಪತ್ತೈದು ಸಾವಿರ ಪರಿಹಾರ ಬಂದಿದೆ, ತಗೊಳ್ಳಿ ನಿಗೇಗೌಡ್ರೆ, ಇಲ್ಲ ಅಂದರೆ ನಿಮ್ಮ ಕಡಿತ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅವರು ಪರಿಹಾರ ಫೈ ನಮಗೆ ಎಷ್ಟು ಆ ಜಡ್ಜ್ಮೆಂಟ್ ಎಷ್ಟಾಗಿದೆ ಅಂತಲೂ ತೋರಿಸ್ತಾ ಇಲ್ಲ, ಏನೂ ತೋರಿಸ್ತಾ ಇಲ್ಲ. ನಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ, ಇವಾಗ ಬಂದ್ಬಿಟ್ಟು ಇಪ್ಪ ಎಪ್ಪತ್ತೈದು ಸಾವಿರ ರೂಪಾಯಿ ಇದೆ, ಆ ಎಪ್ಪತ್ತೈದು ಸಾವಿರ ರೂಪಾಯಿ ತೊಗೊಳ್ಳಿ, ಇಲ್ಲ ನಾನು ಮುಂದೆ ಹೈಕೋರ್ಟ್ಗೆ ಹೋಗ್ತೀನಿ ಅಂತ. ಅದಕ್ಕೆ ನಾನು ಒಂದು ಪ್ರಶ್ನೆ ಮಾಡಿದೆ ಅವ್ರಿಗೆ, ಸ್ವಾಮಿ ನೀವು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಕೇಸ್ ಆಡಿದ್ರಿ, ಕೇಸ್ ಆಡಿರೋದ್ರಿಂದ ಆವಾಗಲಿಂದ ಇವನ್ ಕೈ ಕಾಲು ಹೋದವ್ರಿಗೆ ಹತ್ತು ಸಾವಿರ ಇಪ್ಪ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತಾರೆ ಪರಿಹಾರನ.
ಈ ಸಂದರ್ಭದಲ್ಲಿ ರವಿ, ರವಿಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.